ಲಂಚ್ ಮುಗಿಸ್ಕೊಂಡ್ ಬರ್ತೀನಿ, ಆಮೇಲೆ ಮುಗಿಸ್ಕೊಡ್ತೀನಿ. PAN card, voter I D, bank account statement.
ಏನಪ್ಪ, ಇಡೀ ಮನೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಬರ್ತಾವ ಇವನು. ಸರ್, ಪಾಸ್ಪೋರ್ಟು ತಂದಿದ್ದೀನಿ, ತಗೊಳ್ಳಿ.
ಒರಿಜಿನಲ್ಲು ತಂದಿದ್ಯಾ?
ಯು ಎಸ್ ವೀಸಾ ಸಿಗಕ್ಕೆ ಚಾನ್ಸೇ ಇಲ್ಲ.
ಹಾ, ಯು ಎಸ್ ವೀಸಾ ಇದರೇ ಇದೆಯಾ?
ಸರ್, ಅದರಲ್ಲೇ ಇದೆ,
ಇದ್ರದ್ದು ಪ್ರಿಂಟ್ಔಟು
ತಗೊಳ್ಳಿ. ಏನಾರು ಯೋಚನೆ ಮಾಡು.
U P I
sir, apple ಇದೆ ನೋಡಿ ಇಲ್ಲಿ,
ಫೋನಲ್ಲೆಲ್ಲ ನಾನು ನೋಡಲ್ಲ, ತಗೊಂಬಾ.
ತಗೊಳ್ಳಿ.
ಇದು ಇದೆಯಾ ಅಟೆಸ್ಟೆಡ್? ಲರ್ನರ್ಸ್ ಪರ್ಮಿಟ್ ತಂದಿದ್ಯಾ? ಅದು ಇರುತ್ ಬಿಡು. ಏನೋ ಮಿಸ್ಸಿಂಗ್ ಇದೆ.
ನಮ್ಮ ಕೆಲಸ ಆಗ್ಬೇಕಂದ್ರೆ ಟೀನೇ ಗತಿ.
ಒಂದ್ ಸ್ವಲ್ಪ ಟೀ ಕುಡ್ಕೊಂಡ್ ಬರ್ತೀನಿ, ನೀನು ಬೇಕಾದ್ರೆ ಬಾ. ಕಪ್ಪು ಸಿಗುತ್ತೋ ಇಲ್ವೋ ಅಂತ ನಾನು ನಮ್ಮ ಮನೆಯಿಂದಾನೇ ತರ್ತೀನಿ. ಆ ನೀನು ಟೀ ಕುಡಿ. ಹಾ, ಸ್ವಲ್ಪ ಬಿಸಿ ಇದೆ, ಹುಷಾರು. ಯಾವಾಗ್ಲೂ ಇಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಓಡಾಡ್ತೀಯ ನೀನು?
ಹ್ಞೂ ಸಾರ್, ಅಭ್ಯಾಸ ಆಗೋಗ್ಬಿಟ್ಟಿದೆ.
ಏನಪ್ಪ ಇದು?
ತೆಗೆದು ನೋಡಿ ಸಾರ್, ನಿಮಗೆ ಗೊತ್ತಾಗುತ್ತೆ.
ಮೊದ್ಲೇ ಕೊಡ್ಬಾರ್ದಿತ್ತಾ? ಇಷ್ಟೊತ್ತಿಗೆ ಆಲ್ರೆಡಿ ಆಗೋಗೋದು. ನೀನೆಲ್ ಬರ್ತಿದ್ಯಾ? ನೀನ್ ಬರ್ಬೇಡ, ನೀನ್ ಮನೆಗ್ ಹೋಗು. ಎಲ್ಲ ಒರಿಜಿನಲ್ಸ್ ಡಾಕ್ಯುಮೆಂಟ್ಸ್ ಸೇರ್ಸ್ಬಿಟ್ಟು ನಿಮ್ ಮನೆಗ್ ಮುಟ್ಟಿಸ್ತೀನಿ. ನಮ್ಮನೆ ಹುಡ್ಗ ನೀನೀಗ, ಹೋಗ್ಬಾ.
ನಮ್ಮ ಮುಂದೆನೇ ರಂಗೋಲಿ ಕೆಳಗೆ ತೂರ್ತವನೆ. <laughs>